ಅತ್ತೆ ಅತ್ತೆ, ಇನ್ನೂ ತಿಂಡಿ ಮಾಡಿಲ್ವಾ ನೀವು? ನನಗೆ ಕಾಲೇಜ್ಗೆ ಹೋಗೋಕ್ಕೆ ಟೈಮ್ ಆಯಿತು ಅತ್ತೆ.
ಅಯ್ಯೋ ಸಾರಿ ಕಣೋ, ಇವತ್ತು ಯಾಕೋ ತಲೆ ನೋವ್ತಾ ಇತ್ತು, ಅದಕ್ಕೆ ಮಲಗಿಬಿಟ್ಟಿದ್ದೆ. ನಾಳೆಯಿಂದ ಮಾಡಿಕೊಡ್ತೀನಿ ಸರಿನಾ? ನೀನಿವತ್ತು ಹೋಟ್ಲಲ್ಲೇ ತಿನ್ಕೋ.
ಹ್ಞೂ ಸರಿ ಅತ್ತೆ, ಆಯಿತು. ನನ್ನ ಹತ್ರ ಕಾಸು ಬೇರೆ ಇಲ್ಲ, ಏನು ಮಾಡೋದು? ಅಮ್ಮನ ಹತ್ರನೇ ಫೋನ್ ಮಾಡಿಬಿಟ್ಟು ಕಾಸು ಹಾಕ್ಸ್ಕೊತೀನಿ. ಏ ಅಲ್ಲ, ಯಾಕೆ ಬೆಳಗ್ಗೆನೇ ಐದು ಗಂಟೆಗೆ ಎದ್ದಿದ್ದಲ್ಲ, ಎದ್ಬಿಟ್ಟು ತಿಂಡಿ ಮಾಡೋದಲ್ವ? ಯಾಕೆ ಸುಳ್ಳು ಹೇಳ್ತಾ ಇದೆಯಾ?
ಅಯ್ಯೋ ನೀವು ಸುಮ್ಮನಿರ್ರಿ. ಹಾಂ, ಒಂದಿನದ ರೇಷನ್ನು ಮಿಕ್ಕೊಂತು. ಹಾಂ, ಎರಡು ಟೈಮ್ ಊಟ ಅವನಿಗೆ. ಒಂದು ಟೈಮ್ ಇಲ್ಲಿ ತಿಂದು ಹೋಗ್ತಾನೆ, ಆಮೇಲೆ ಒಂದು ಸ್ವಲ್ಪ ಬಾಕ್ಸ್ ಎತ್ಕೊಂಡು ಹೋಗ್ತಾನೆ. ರೇಷನ್ ಮಿಕ್ಕೊಂತು, ನೀವು ಸುಮ್ಮನಿರ್ರಿ.
ಹ್ಞೂ ಹ್ಞೂ ಅದು ಸರಿನೇ. ಹ್ಞೂ ಬಿಡು, ನೀನು ಹೇಳಿದ್ದು ಕರೆಕ್ಟೇ. ದಿನಾನು ಹಿಂಗೆ ಮಾಡು, ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೋಳು, ಅವನು ಹಂಗೆ ಹೋಗ್ತಾನೆ. ಹಾಂ,
ನಾನು ಅದಕ್ಕೆ ರೀ ಲೇಟಾಗಿ ಎದ್ದು ಲೇಟಾಗಿ ಅಡುಗೆ ಮಾಡೋದು. ಹಾಂ, ಅವನು ಬೇಗ ಎದ್ದು ಮಾಡ್ಕೊಡಕ್ಕೆ ನಾನೇನು ಅವ್ರ ಮನೆ ಆಳಾ? ಸರಿ ಬನ್ನಿ, ಬಿಸಿ ಬಿಸಿ ಪಲಾವ್ ಮಾಡ್ಕೊಂಡು ಇಬ್ಬರು ತಿನ್ನೋಣ ಆಯಿತಾ? ಬನ್ನಿ, ನೀವು ಇಲ್ಲೇ ಕುತ್ಕೊಂಡಿರಿ, ನಾನು ಹೋಗಿ ಬಿಸಿ ಬಿಸಿಯಾಗಿ ಪಲಾವ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ರೀ ತಗೊಳ್ಳಿ, ಬಿಸಿ ಬಿಸಿ ಪಲಾವ್ ತೊಗೊಂಡು ತಿನ್ನಿ.
ಅಲ್ಲ, ಅವನಿಗೂ ಬಾಕ್ಸ್ ಮಾಡಿಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೋ ಏನೋ. ಯಾಕೆ ಇಷ್ಟೊಂದು ಕಂಜೂಸ್ ಬುದ್ಧಿ ಮಾಡ್ತಾ ಇದ್ದೀಯಾ? ಅಲ್ಲ, ಮನೆಗೆ ರೇಷನ್ ಎಷ್ಟು ಬೇಕೋ ಅಷ್ಟು ತಂದಾಕ್ತಾ ಇದ್ದೀನಲ್ಲ, ಯಾಕೆ ಅಡುಗೆ ಮಾಡಾಕ್ತಾ ಇಲ್ಲ ನೀನು?
ಒಂದು ಕೆಲಸ ಮಾಡಿ, ನೀವು ತರೋ ರೇಷನ್ನೆಲ್ಲ ತಗೊಂಡು ಬಂದು ಅವನಿಗೆ ದಿನ ಅಡುಗೆ ಮಾಡಿ ತಿನ್ಬಿಡಿ ಆಯಿತಾ? ಸಮಾಧಾನನಾ? ಎಷ್ಟೇ ಆದರೂ ನಿಮ್ಗೆ ಸಂಬಂಧಿಕರೇ ಹೆಚ್ಚಲ್ವಾ? ಹಾಂ, ತಗೊಂಡೋಗಿ ಎಲ್ಲ ಅವ್ರಿಗೆ ದಾನ ಮಾಡಿಬಿಡಿ.
ಅಲ್ಲ, ಪಾಪ ಅವನು ನಮ್ಮನೇಲಿ ಇರೋಕ್ಕೆ ಬಂದವನಲ್ಲ, ಅದಕ್ಕೆ ದಿನ ಊಟ ನಮ್ಮನೇಲೇ ಮಾಡಬೇಕಲ್ವಾ? ನಾನು ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೇ, ನೀನು ಯಾಕೆ ಬೇಜಾರು ಮಾಡ್ಕೊತೀಯ?
ಅಯ್ಯೋ, ನಾನೇ ಡೈಲಿ ಉಪವಾಸ ಕಳಿಸ್ತಾ ಇಲ್ಲ ಅವನ್ನ, ಯಾವತ್ತೋ ಒಂದೊಂದು ದಿನ ಮಾಡಿಕೊಡ್ತಾ ಇಲ್ಲ ಅಷ್ಟೇ. ಮೂರೊತ್ತು ನಮ್ಮನೇಲೆ ತಿಂತಾನಲ್ಲ. ಸ್ವಲ್ಪ ಕಂಜುಸ್ತನ ಮಾಡಿ ರೇಷನ್ ಉಳಿಸಿದ್ರೆ ಇನ್ನೂ ಒಂದೆರಡು ದಿನ ಬರೋದಿಲ್ವಾ? ಹಾಂ, ನಿಮ್ಗೇನು ಗೊತ್ತಾಗುತ್ತೆ ಹೇಳಿ.
ಸರಿ ಮಾರಾಯ್ತಿ, ಆಯಿತು. ನನ್ನ ಹತ್ರ ಯಾಕೆ ಜಗಳ ಮಾಡ್ತೀಯ? ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಸರಿನಾ?
ಸರಿ ಸರಿ, ಬರ್ತಾ ಮನೇಲಿ ತಿಂಡಿ ಖಾಲಿಯಾಗಿದೆ, ಎಲ್ಲ ತಗೊಂಡು ಬನ್ನಿ.
ಹಲೋ ಅಮ್ಮ, ಏನು ಮಾಡ್ತಾ ಇದ್ದೀಯಾ?
ಯಾಕಪ್ಪ ಮನೇಲೇ ಇದ್ದೆ, ಏನು ಹೇಳು?
ಅಮ್ಮ, ಊಟಕ್ಕೆ ನೂರು ರೂಪಾಯಿ ಕಾಸು ಬೇಕಾಗಿತ್ತಮ್ಮ.
ಯಾಕಪ್ಪ ಮನೇಲಿ ಊಟ ಮಾಡಿಲ್ಲ ನೀನು?
ಅಮ್ಮ, ಅತ್ತೆಗೆ ಯಾಕೋ ತಲೆನೋವಂತೆ, ಅದಕ್ಕೆ ಇವತ್ತು ಅಡುಗೆ ಮಾಡಿಲ್ಲ ಅಮ್ಮ. ಅದಕ್ಕೆ ಹೋಟ್ಲಾಗೆ ತಿನ್ಕೊಂಡು ಹೋಗು ಅಂತ ಅಂದ್ಲು. ಅದಕ್ಕೆ ನನ್ನ ಹತ್ರ ಕಾಸಿಲ್ಲಮ್ಮ, ನೂರು ರೂಪಾಯಿ ಕಾಸಿದ್ರೆ ಹಾಕಮ್ಮ.
ಹೌದಾ, ಸರಿನಪ್ಪ, ಯಾರ ಹತ್ರ ಆದರೂ ದುಡ್ಡು ಮೊಬೈಲಲ್ಲಿ ಹಾಕ್ಸ್ತೀನಿ, ಸರಿನಾ?
ಅಮ್ಮ, ಅತ್ತೆಗೆ ನಾವು ಆ ಮನೆಗಿರೋದು ಇಷ್ಟ ಐತೋ ಇಲ್ವೋ, ಊರಿಗೆ ವಾಪಸ್ ಬಂದ್ಬಿಡ್ತೀನಿ ಅಮ್ಮ.
ಅಯ್ಯೋ, ಇಷ್ಟು ದಿನನೇ ಇದೀಯಾ, ಇನ್ನೊಂದು ಎರಡು ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಪ್ಪ, ಏನು ಮಾಡೋಕ್ಕಾಗ್ತದೆ. ಆಮೇಲೆ ಕಾಲೇಜ್ ಮುಗೀತದಲ್ಲ, ಇನ್ನೊಂದು ಎರಡು ದಿನ ಬಂದ್ಬಿಡಿವಂತೆ. ನಾಳೆ ಊರಿಗೆ ಬರ್ತಾ ಇದ್ದೀನಪ್ಪ ನಿಂಗೆ ನೋಡೋಕ್ಕೆ.
ಹ್ಞೂ ಸರಿ ಬಾ ಅಮ್ಮ, ನೀನು ನೋಡಬೇಕು ಅಂತ ತುಂಬ ಆಸೆ ಆಗ್ತೈತೆ. ತಗೊಳ್ಳಿ, ತಿಂಡಿ ತಂದಿದ್ದೀನಿ ನೀನು ಹೇಳ್ದಂಗೆ. ಪಪ್ಸು ಮತ್ತು ಕೇಕು, ಖಾರ, ಮಿಕ್ಸ್ಚರು ಎಲ್ಲ ತಂದಿದ್ದೀನಿ, ತಗೋ.
ರೀ, ಅದನ್ನು ಅಡುಗೆ ಮನೇಲಿ ಇಡಬೇಡ್ರಿ, ಆ ರೂಮಲ್ಲಿ ಎತ್ತಿಡೋಣ ಬನ್ನಿ.
ಯಾಕೆ ಇಷ್ಟೊಂದು ಕಂಜೂಸ್ತನ ಮಾಡ್ತೀಯಾ? ತಿಂದರೆ ತಿನ್ನಲಿ ಬಿಡೆ.
ಅಯ್ಯೋ, ಅದರಲ್ಲಿ ಒಂದು ಪೀಸ್ ಕೇಕ್ ಮಾತ್ರ ಅಲ್ಲಿ ಅಡುಗೆ ಮನೇಲಿ ಇಟ್ಟು ಇನ್ನೆಲ್ಲ ರೂಮಲ್ಲಿ ಬಚ್ಚಿಡಿ. ಹಾಂ, ಎಲ್ಲ ತಿಂದಾಕ್ಬಿಡ್ತಾನೆ ಆಮೇಲೆ. ಅದು ಬೇರೆ, ನಾಳೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಬರ್ತಾ ಇದ್ದಾರೆ. ಹಾಂ, ಅವ್ರಿಗೂ ತಿನ್ನೋಕೆ ಕೊಡಬೇಕಲ್ಲ, ಎಲ್ಲ ಇವನೇ ತಿಂದಾಕ್ಬಿಟ್ರೆ ನಾಳೆ ಅವ್ರಿಗೇನು ಕೊಡೋದು?
ಮದುವೆ ಆದಮೇಲೆ ಆ ಹೆಣ್ಮಕ್ಳಿಗೆ ಅದು ಏನಾಗುತ್ತೋ ಏನು ಕತೆನೋ. ಹಾಂ, ಗಂಡನ ಕಡೆಯವರೆಲ್ಲ ದುಶ್ಮನ್ಗಳಾಗ್ಬಿಡ್ತಾರೆ. ಅಲ್ಲ, ನಿಮ್ಮ ಕಡೆಯವ್ರು ಮಾತ್ರ ಬಂದವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀಯ ನಗ್ ನಗುತ್ತಾ. ನಮ್ಮ ಮನೆಯವ್ರೆ, ನಮ್ಮ ಕಡೆಯವ್ರು ಯಾರನ್ನ ಬಂದರೆ ಆ ಮುಖ ಗಂಟಿಕ್ಕತ್ಯ. ಯಾಕೆ ಹೀಗೆ ಮಾಡ್ತೀಯ? ನನ್ನ ಮನೆ ಕಡೆಯವರು ನಿನ್ನ ಮನೆ ಕಡೆಯವರು ಅಂತ ಯಾಕೆ ಭೇದ ಭಾವ ಮಾಡ್ತೀಯ? ಬಂದವರೆಲ್ಲರೂ ಒಂದೇ ತಾನೇ, ನಗ್ನಗ್ತಾ ಮಾತಾಡ್ಸು. ಯಾಕೆ ಭೇದ ಭಾವ ಮಾಡ್ತಾ ಇದೀಯ ನೀನು?
ರೀ, ಈಗ ನನ್ನ ಮಾತು ಕೇಳ್ತಿರೋ ಕೇಳಲ್ಲ ನೀವು?
ಅಯ್ಯೋ ಆಯ್ತಮ್ಮ ರಾಣಿ, ನಿನ್ನ ಮಾತು ಕೇಳಿಲ್ಲ ಅಂದರೆ ಈ ಮನೇಲಿ ನಾನು ಇರೋಕ್ಕಾಯ್ತದ? ಹಾಂ, ನಿನ್ನ ಮಾತೇ ವೇದ ವಾಕ್ಯ ಇದ್ದಂಗೆ. ಸರಿನಮ್ಮ, ನೀನು ಏನು ಮಾಡ್ತೀಯೋ ಮಾಡ್ಕೋ. ನೀನು ನನ್ನ ಮುದ್ದಿನ ರಾಣಿ ಅಲ್ವೇನಮ್ಮ? ಯಾಕೆ ಮುದ್ದಿನ ರಾಣಿ ಮುಖನ ಗಂಟಿಕೊಂಡಿದ್ಯಾ? ಸ್ವಲ್ಪ ನಗೆ. ನೀನು ಹೇಳಿದ ಮಾತೆ ಕೇಳ್ತಾ ಇದ್ದೀನಲ್ವೇ?
ಯಾಕೋ ತುಂಬ ಸೆಕೆ ಆಗ್ತಾ ಇದೆ ರೀ.
ಸೆಕೆನಾ? ಯಾಕೆ? ಈ ರೂಮಲ್ಲಿ ಆಲ್ರೆಡಿ ಫ್ಯಾನ್ ಇದೆಯಲ್ಲ, ಅದೆಂಗೆ ಸೆಕೆ ಆಗ್ತಾ ಇದೆ ನಿನಗೆ?
ನನಗೆ ಟೇಬಲ್ ಫ್ಯಾನ್ ಬೇಕು, ಈಗಲೇ ಹೋಗಿ ಆ ರೂಮಲ್ಲಿದೆ ತೊಗೊಂಡು ಬನ್ನಿ.
ಟೇಬಲ್ ಫ್ಯಾನ? ಅದು ರಂಜಿತ್ ಬಳಸ್ಕೊತಾ ಇದ್ದಾನಲ್ಲ, ರಂಜಿತ್ ಅಲ್ಲೇ ಮಲಗಿದ್ದಾನಲ್ಲ ಬಿಡು, ಅವನಿಗೂ ಬೇಕಲ್ಲ ಸೆಕೆ ಈಗ.
ರೀ, ನಂಗೆ ಅವೆಲ್ಲ ಗೊತ್ತಿಲ್ಲ, ಟೇಬಲ್ ಫ್ಯಾನ್ ಬೇಕೇ ಬೇಕು, ಹೋಗಿ ತಗೊಂಡು ಬನ್ನಿ. ಹ್ಞೂ, ಅಲ್ಲ, ಬೆಳಗ್ಗೆಯಿಂದ ಹಾಕಿರೋ ಫ್ಯಾನ್ ರಾತ್ರಿ ಆದರೂ ಆಫ್ ಮಾಡೋದೇ ಇಲ್ಲ. ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಹೇಳಿ? ಹೋಗಿ ತಗೊಂಡು ಬನ್ನಿ ಇಡಿ.
ಹ್ಞೂ ಸರಿ ನಮ್ಮ ಮಾರೈತಿ, ಆಯಿತು.
ತಗೋ, ಸಮಾಧಾನನಾ? ಖುಷಿ ಆಯ್ತಾ ನಿನಗೆ?
ಸರಿ, ನಾಳೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಮನೆಗೆ ಬರ್ತಾ ಇದ್ದಾರೆ, ಅವ್ರಿಗೆಲ್ಲನೂ ಚಿಕನ್ ತಗೊಂಡು ಬನ್ನಿ ಒಂದು ಐದೈದು ಕೆ ಜಿ.
ಅಯ್ಯೋ, ಮರ್ತೇ ಹೋದೆ. ಲೇ, ನಾಳೆ ಶನಿವಾರ ಅಲ್ವಾ? ನಮ್ಮ ಮನೇಲಿ ಚಿಕನ್ ಮಾಡಲ್ಲ ಕಣೇ.
ಓ ಹೌದಲ್ವಾ, ಹೋಗಲಿ ಬಿಡಿ. ಎಣ್ಣೆ ಬದನೆಕಾಯಿ ಮಾಡಿ ರೊಟ್ಟಿ ಮತ್ತು ಸ್ವಲ್ಪ ಪಲಾವು ಏನಾದರೂ ಮಾಡ್ತೀನಿ.
ಹಾಂ, ಸರಿ ಸರಿ.
ಚಿಕ್ಕಪ್ಪ ಚಿಕ್ಕಮ್ಮ ಬನ್ನಿ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ಏನಪ್ಪ ನೀನು ಚೆನ್ನಾಗಿದ್ದೀಯಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ ಚಿಕ್ಕಮ್ಮ ಚಿಕ್ಕಪ್ಪ ಕೂತ್ಕೊಳ್ಳಿ ನೀವು.
ಓ, ಅಜ್ಜಿ ತಾತ ಬಂದಿದ್ದಾರೆ. ಅಜ್ಜಿ ತಾತ ಚೆನ್ನಾಗಿದ್ದೀರಾ?
ಈ ಹಾಳಾದ ಮೂದೇವಿ ಇನ್ನೂ ಇಲ್ಲೇ ಇದ್ದಾನೇನೋ. ನನ್ನ ಮಗಳೂ ಅಳಿಯ ಚೆನ್ನಾಗಿರಲಿ ಅಂತಂದರೆ ಇಲ್ಲೇ ಇದ್ದಾನೆ. ಮನೆ ಬಿಟ್ಟು ಬೇಗ ಹೋಗೋಕ್ಕಾಗಲ್ವಾ? ಕಂಡವ್ರ ಮನೆಗೆ ಇನ್ನೂ ಎಷ್ಟು ದಿನ ಅಂತ ಇರ್ತಾರೋ ಏನೋ. ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿ ಓದ್ಕೋತಾ ಇದೀಯಾ? ಮುಗೀತಾ ಓದಿದ್ದು ಇನ್ನೂ ಇಲ್ವಾ?
ಹ್ಞೂ ಅಜ್ಜಿ, ಓದಿದ್ದಾಯಿತು. ಇನ್ನೇನು ಒಂದು ಐದು ದಿನ ಇರ್ತೀನಿ ಅಷ್ಟೇ. ಎಕ್ಸಾಮ್ ಎಲ್ಲ ಮುಗಿಯುತ್ತೆ, ಮನೆ ಕಡೆ ಹೋಗ್ತೀನಿ. ಅಜ್ಜಿ ನೋಡು ಹೇಗನ್ಬಿಟ್ರು, ನನಗೆಲ್ಲ ಕೇಳಿಸ್ತು. ಅದಕ್ಕೆ ಒಬ್ರ ಮನೇಲಿ ಇರಬಾರ್ದು ಅನ್ನೋದು ಇದಕ್ಕೆ ಹೇಳೋದು. ನಾನು ಇನ್ನೊಂದು ಸಲ ಬೇರೆಯವ್ರ ಮನೇಲಿ ಇರಲ್ಲಪ್ಪ. ಅತ್ತೆ, ಅದು ನನ್ನ ರೂಮಲ್ಲಿ ಫ್ಯಾನ್ ಇತ್ತು, ಎಲ್ಲೋಯ್ತು ಅಂತ ಗೊತ್ತಾಗ್ತಾ ಇಲ್ಲ. ನೀವೇನಾದರೂ ನೋಡಿದ್ರ ಅತ್ತೆ? ರೂಮಲ್ಲಿ ತುಂಬ ಸೆಕೆ ಅತ್ತೆ, ಇರೋಕ್ಕಾಗ್ತಾನೇ ಇಲ್ಲ. ಅದಕ್ಕೆ ಕೇಳಿದೆ, ರೂಮಲ್ಲಿ ಇತ್ತಲ್ಲ, ಏನಾದರೂ ಕ್ಲೀನ್ ಮಾಡೋಕ್ಕೆ ಏನಾದರೂ ಟೇಬಲ್ ಫ್ಯಾನ್ ತಗೊಂಡೋದ್ರಾ ಅಂತ.
ಫ್ಯಾನ್ ಎಲ್ಲ ಏನಕ್ಕಪ್ಪ? ಫ್ಯಾನ್ ಗಾಳಿ ಎಲ್ಲ ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ. ಕಿಟಿಕಿ ಇದೆಯಲ್ಲ, ಕಿಟಕಿ ಬಾಗಿಲು ತೆಗಿ, ತಣ್ಣ ಗಾಳಿ ಬರ್ತದೆ. ಫ್ಯಾನೆಲ್ಲ ಬಳಸ್ಕೋಬೇಡ ನೀನು.
ಏನಮ್ಮ ಸಂಗೀತ, ಚೆನ್ನಾಗಿದ್ದೀಯಾ? ಏನಪ್ಪ, ನೀನು ಚೆನ್ನಾಗಿದ್ದೀಯನಾ?
ಹ್ಞೂ ಚಿಕ್ಕಪ್ಪ, ಚೆನ್ನಾಗಿದ್ದೀನಿ. ಚಿಕ್ಕಪ್ಪ ಚಿಕ್ಕಮ್ಮ ಊಟ ಮಾಡಿ, ನೀವು ಹೊಟ್ಟೆ ತುಂಬ ಊಟ ಮಾಡಿ. ನೀವು ಬರ್ತೀರಾ ಅಂತ ಗೀ ರೈಸ್ ಮಾಡಿ ಚಿಕನ್ ಗ್ರೇವಿ ಮಾಡಿದ್ದೆ.
ರಂಜಿತ್ ಬಾರೋ, ನೀನು ಊಟ ಮಾಡು ಜೊತೆ ಕೂತ್ಕೊಂಡು. ಅದು ಅದು ಮಾವ, ನೀವು ಊಟ ಮಾಡಿ, ಆಮೇಲೆ ನಾನು ಮಾಡ್ತೀನಿ. ನನಗೆ ಯಾಕೋ ಹೊಟ್ಟೆ ಹಸಿವಿಲ್ಲ.
ಏನಪ್ಪ ಅಳಿ ಅಂದರೆ ಅವನ್ನ ಇನ್ನೂ ಎಷ್ಟು ದಿನ ಅಂತ ಇಟ್ಕೋತೀಯ ಮನೇಲಿ? ಅವ್ರ ಮನೆಗೆ ಕಳ್ಸೋಕ್ಕಾಗಲ್ವಾ? ಹಾಂ
ಅದು ಅವನು ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಕಾಲೇಜು ನಮ್ಮ ಮನೆಗೆ ಹತ್ರ, ಅದಕ್ಕೆ ನಮ್ಮ ಮನೇಲೇ ಇದ್ದಾನೆ.
ಚಿಕ್ಕಪ್ಪ ಚಿಕ್ಕಮ್ಮ ಸಂಕೋಚ ಪಟ್ಕೋಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ.
ಲೇ, ಅವನಿಗೂ ಸ್ವಲ್ಪ ಊಟ ಇರ್ಸೆ, ಪಾಪ ಹೊಟ್ಟೆ ಹಸ್ಕೊಂಡಿರ್ತಾನೆ.
ನನಗೆ ಗೊತ್ತು, ನೀವು ಸುಮ್ಮನಿರಿ.
ರಾತ್ರಿದು ತಂಗಳನ್ನ ಬೇರೆ ಮಿಕ್ಕಿದೆ, ತಿನ್ಲಿ ಬಿಡಿ ಅದನ್ನೇ. ಹಾಂ, ಚಿಕ್ಕಪ್ಪ ಚಿಕ್ಕಮ್ಮ ಎಂದೂ ಬರ್ತಾ ಇರಲಿಲ್ಲ, ಅಪರೂಪಕ್ಕೆ ಬಂದಿದ್ದಾರೆ. ಹೊಟ್ಟೆ ತುಂಬ ಊಟ ಮಾಡೋದು ಬೇಡವಾ ಅವರು? ರಾತ್ರಿ ಯಾರು ತಿಂತಾರೆ?
ಅಲ್ಲ, ಅವನಿಗೂ ಒಂದೆರಡು ಪೀಸ್ ಚಿಕನ್ ಇರಿಸಿ.
ನಿಮಗೇನು ಹೊರಗಡೆ ಕೆಲಸ ಇದೆ ಅಂತ ಹೇಳ್ತಾ ಇದ್ರಿ, ಹೋಗಲ್ವಾ?
ಹಾಂ ಹಾಂ ಗೊತ್ತಾಯಿತು, ಸರಿ. ಹಾಂ, ನಾವು ಬರ್ತೀನಿ.
ಅಯ್ಯೋ, ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ. ಇನ್ನೆರಡು ಪೀಸ್ ಇದೆಯಲ್ಲ ಹಾಕು. ಅವನಿಗೆ ರಾತ್ರಿ ತಂಗಳನ್ನ ಇದೆಯಲ್ಲ, ಯಾಕೆ ಬಿಸಾಕ್ತೀಯಾ? ಅದನ್ನೇ ಇಡು ಅವನಿಗೆ. ಅಲ್ಲ ಸಂಗೀತ, ನಿನಗಾದರೂ ಬುದ್ಧಿ ಬೇಡವಾ? ನಿನ್ನ ಗಂಡಂಗೆ ಹೇಳಿ ಅವನ್ನ ಮನೆ ಬಿಟ್ಟು ಓಡ್ಸೋದು ಬಿಟ್ಟು ಇಲ್ಲೇ ಇಟ್ಕೊಂಡಿದ್ಯಲ್ಲ. ಅಯ್ಯೋ, ನನ್ನ ಗಂಡಂಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ, ಏನು ಮಾಡೋದು? ಮೊದಲು ನಿನ್ನ ಗಂಡನ್ನ ಕಂಟ್ರೋಲಲ್ಲಿ ಇಟ್ಕೋ. ನೀನು ಹೇಳಿದ ಮಾತೇ ಕೇಳಬೇಕು, ಆ ಥರ ಇಟ್ಕೋಬೇಕು ನೀನು.
ಹ್ಞೂನಮ್ಮ, ನಿಮ್ಮ ಚಿಕ್ಕಮ್ಮನೂ ಮದುವೆಗೆ ಬಂದಮೇಲೆ ನಾನು ಕಂಟ್ರೋಲಲ್ಲಿ ಇಟ್ಟಿದ್ದಾಳೆ ನೋಡು. ಕೂತ್ಕೋ ಅಂದರೆ ಕೂತ್ಕೋಬೇಕು, ನಿಂತ್ಕೋ ಅಂದರೆ ನಿಂತ್ಕೋಬೇಕು, ಅಷ್ಟು ಕಂಟ್ರೋಲಲ್ಲಿ ಇಟ್ಟಿದ್ದಾಳೆ. ನೀನು ನಿನ್ನ ಗಂಡನ್ನ ಹಾಗೆ ಕಂಟ್ರೋಲಲ್ಲಿ ಇಟ್ಕೋ.
ಸುಮ್ಮನಿರ್ರಿ ನೀವು, ಎಲ್ಲಿ ಬಂದರೂ ನನ್ನ ಮಾನ ಮರ್ಯಾದೆ ತೆಗೆಯೋದು ಮಾತ್ರ ಬಿಡಲ್ಲ. ಅಲ್ಲ, ಅವನ ಹತ್ರನೂ ಸ್ವಲ್ಪ ಕೆಲಸ ಮಾಡಿಸು. ಹಾಂ, ಬಿಟ್ಟಿ ಊಟ ತಿನ್ನಲ್ವಾ ಮನೆಯಲ್ಲಿ? ಅಯ್ಯೋ, ನಾನಂತೂ ಅವನ ಬಟ್ಟೆ ಎಲ್ಲ ಒಕ್ಕೊಡಲ್ಲಪ್ಪ. ಹಾಂ, ಅವನೇ ಒಕ್ಕೋತಾನೆ, ನಾನು ಯಾಕೆ ಹೋಗಿಲ್ಲ ಅವನ ಬಟ್ಟೆನ? ನಾನೇನಿದ್ರು ನಮ್ಮ ಬಟ್ಟೆ, ನಮ್ಮ ಯಜಮಾನ್ರ ಬಟ್ಟೆ ಅಷ್ಟೇ ಒಗೆಯೋದು, ಅವನ ಬಟ್ಟೆ ಎಲ್ಲ ಒಗೆಯೋಕೆ ಹೋಗಲ್ಲ. ಹ್ಞೂ. ಓಹೋ, ಏನಪ್ಪ ಸುಕುಮಾರ, ಊಟ ಮಾಡಕ್ಕೆ ಬಂದ? ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಊಟ, ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ. ರಾತ್ರಿದು ತಂಗಳನ್ನ ಇದೆಯಂತೆ, ಸ್ವಲ್ಪ ಮೊಸರು ಹಾಕ್ಕೊಂಡು ಅದನ್ನೇ ತಿನ್ನೋಗು.
ಮತ್ತು ಮಾವ ಚಿಕನ್ ಇದೆ ಸ್ವಲ್ಪ ತಿನ್ನೋಗು ಅಂತ ಕಳಿಸಿದ್ರು, ಅದಕ್ಕೆ ಬಂದೆ ಅಜ್ಜಿ.
ಹಾಂ, ನೀನು ಮಾಡೋ ಗನಂದಾರಿ ಕೆಲಸಕ್ಕೆ ನೀನು ಚಿಕನ್ ಬೇರೆ ಮಾಡಿರ್ತಾರೆ. ಹೋಗು ಹೋಗು, ತಂಗಳನ್ನನು ಮೊಸರು ತಿಂದ್ಬಿಟ್ಟು ಮಲ್ಕೋ ಹೋಗು.
ಅಮ್ಮಂಗೆ ಇವಾಗೆ ಫೋನ್ ಮಾಡಿ ಹೇಳ್ತೀನಿ, ನನ್ನ ಕರ್ಕೊಂಡೋಗು ಬಾ ಇಲ್ಲಿಂದ ಅಂತ. ನನ್ನ ಕೈಲಿ ಈ ಮನೇಲಿ ಇರೋಕ್ಕಾಗಲ್ಲಪ್ಪ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದ್ರಲ್ಲ, ನಮ್ಮ ಮಕ್ಕಳನ್ನ ಸಂಬಂಧಿಕರ ಮನೆಯಲ್ಲಿ ಇರಿಸಿದ್ರೆ ಹೇಗೆ ನೋಡ್ಕೋತಾರೆ ಅಂತ. ಈ ವಿಡಿಯೋ ಬರೀ ಕಾಲ್ಪನಿಕವಾದದ್ದೇ ಹೊರತು ಯಾರಿಗೂ ಸಂಬಂಧಪಟ್ಟಿಲ್ಲ. ಇನ್ನೊಂದು ಸತ್ಯವಾದ ವಿಷಯ ಏನಂತಂದರೆ, ಯಾರ ಮನೇಲೂ ನಿಮ್ಮ ಮಕ್ಕಳನ್ನ ಬಿಡೋಕ್ಕೆ ಹೋಗಬೇಡಿ. ನಿಮ್ಮ ಮುಂದೆ ತುಪ್ಪ ಸವರೋ ಮಾತುಗಳೆಲ್ಲ ಚೆನ್ನಾಗಿ ಆಡ್ತಾರೆ, ನಿಮ್ಮ ಬೆನ್ನಿಂದೆ ನಿಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ನೀವು ನಿಮ್ಮ ಮಕ್ಕಳನ್ನ ಏನಾದರೂ ಸಂಬಂಧಿಕರ ಮನೇಲಿ ಬಿಟ್ಟಿದ್ರೆ ನೋಡಿ, ಇದೇ ಥರನೇ ನೋಡ್ಕೊಳ್ಳೋದು.
ಮಕ್ಕಳನ್ನೇ ಅಂತಲ್ಲ, ನೀವೇ ಆಗಲಿ ಒಂದು ಎರಡು ದಿನ ಅಲ್ಲಿದ್ದು ನೋಡಿ, ಮುಖನೇ ಚೇಂಜ್ ಆಗೋಗ್ಬಿಟ್ಟಿರುತ್ತೆ. ನೀವು ಹಂಗೋಗಿ ಹಿಂಗೆ ಬರ್ತೀವಿ ಅನ್ನಂಗಿದ್ರೆ ಮುಖ ಚೆನ್ನಾಗಿರುತ್ತೆ. ಒಂದೆರಡು ದಿನ ಅಲ್ಲೇ ಇರ್ತೀನಿ ಅಂತ ಹೇಳಿ, ಆವಾಗ ನೋಡಿ ಅವ್ರ ವರ್ಷ ಹೇಗಿರುತ್ತೆ ಅಂತ. ಇನ್ನು ಕೆಲವ್ರ ಮನೇಲಿ ಹೋಗ್ಬಿಡ್ಬೇಕು, ಅಯ್ಯೋ ಮನೆ ಬಾಗಿಲಿಗೆ ಹೋಗಕ್ಕಿಲ್ಲ, ಆಗಲೇ ಮುಖ ಗಂಟು ಹಾಕಬಿಟ್ಟಿರ್ತಾರೆ, ಏನಕ್ಕಾದರೂ ಬಂದ್ರಪ್ಪ ಅನ್ಕೊಬಿಟ್ಟಿರ್ತಾರೆ. ಅದಕ್ಕೆ ಯಾರು ಯಾರ ಮನೆಗೂ ಹೋಗಬೇಡಿ. ಅಲ್ಲ, ಮನೆಗೆ ಹೋಗೋರು ಏನು ತಿನ್ನಕ್ಕೆ ಹೋಗ್ತಾರ? ಏನೋ ಪ್ರೀತಿ ವಿಶ್ವಾಸದಿಂದ ಎರಡು ಮಾತಾಡಿ ಬರ್ತಾರೆ. ಯಾರು ಈಗಿನ ಕಾಲದಾಗ ತಿನ್ನಕ್ಕೆ ಅಂತಲೇ ಒಬ್ರು ಮನೆಗೆ ಹೋಗೋದಿಲ್ಲ ಅಲ್ವಾ? ಎಲ್ಲ ಸಂಬಂಧಿಕರು ಹೀಗಿರಲ್ಲ, ಒಬ್ಬೊಬ್ಬರು ಚೆನ್ನಾಗಿ ನೋಡ್ಕೋತಾರೆ, ಒಬ್ಬೊಬ್ಬರು ಮನೆ ಬಾಗಿಲಿಗೆ ಹೋದರೆ ಮುಖ ಗಂಟಿಕ್ಕತ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಬುದ್ಧಿ ಅಲ್ವಾ? ಅದೇ ಮಾತೇ ಇಲ್ವಾ, ಶತ್ರುಗಳು ಮನೆ ಬಾಗಿಲಿಗೆ ಬಂದ್ರೂ ಚೆನ್ನಾಗಿ ಮಾತಾಡಿ ಕಳಿಸ್ಬೇಕಂತೆ. ಹಾಗಿದ್ರೂ ಕೂಡ. ಹಾಗೆ ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತ ಕೇಳಿದ್ರಿ. ಇನ್ನೊಂದು ಕಾಲು ಭಾಗ ಕಂಪ್ಲೀಟ್ ಆದರೆ ಹಂಡ್ರೆಡ್ ಡಾಲರ್ಸ್ಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬರುತ್ತೆ. ಬಂದಮೇಲೆ ತಪ್ಪದೆ ಹೇಳ್ತೀನಿ. ನಾನು ದಿನ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಯೂಟ್ಯೂಬ್ ಪೇಮೆಂಟ್ ಬಂದಿರೋದು, ಆದರೆ ಸಾಧ್ಯ ಆಗ್ತಾಯಿಲ್ಲ.